ಹಾಯ್ ಫ್ರೆಂಡ್ಸ್, ನಾನಿವತ್ತು ಸಾಯಂಕಾಲ ಮಕ್ಕಳು ತಿನ್ನೋಕೆ ಏನಾದರೂ ಬೇಕಂದರು, ಅದು ಹಾಗಾಗಿ ನಾನು ಆಲೂ ಚಿಪ್ಸನ್ನು ಮಾಡ್ತಾಯಿದ್ದೀನಿ ಮನೆಯಲ್ಲೇ. ಒಂದು 5 ಆಲೂಗಡ್ಡೆನ ತಗೊಂಡು ಈ ಥರ ಸಿಪ್ಪೆ ಜೀವಿ ನಾನು ಇಲ್ಲಿ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೆ. ಆಮೇಲೆ ಒಂದು ಎರಡು ಟಿಶ್ಯೂ ಪೇಪರ್ನ ತಗೊಂಡು ಈ ಥರ ಕೆಳಗಡೆ ಒಂದು ಮೇಲೆ ಒಂದು ಟಿಶ್ಯೂನ ಹಾಕಿ ನೀಟಾಗಿ ತೇವಾಂಶ ಹೋಗೋವರೆಗೂ ಅದನ್ನು ಒರೆಸ್ಬಿಟ್ಟು ಮತ್ತೆ ಇನ್ನೊಂದು ಪ್ಲೇಟ್ಗೆ ಹಾಕ್ಕೊಂಡು ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ ನಾನು. ಆದಮೇಲೆ ಇವಾಗ ಈ ಆಲೂ ಚಿಪ್ಸ್, ಈ ಆಲೂ ಪೀಸಸ್ನ ಒಂದೊಂದನ್ನೇ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಈ ಥರ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಮೇಲೆ ಉಪ್ಪನ್ನು ಉದುರಿಸ್ಕೋಬೇಕು. ನಾನು ಅದು ವಿಡಿಯೋನಲ್ಲಿ ತೋರಿಸಿಲ್ಲ, ನೀವು ಹಾಕ್ಕೊಳ್ಳಿ. ಈ ಥರ ಸ್ವಲ್ಪ ಕೆಂಪಗಾದ್ಮೇಲೆ ಕೆಳಗಡೆ ಮೇಲಕ್ಕೆ ಉಲ್ಟ ಮಾಡಿ ಅದು ಸ್ವಲ್ಪ ನಮ್ಗೆ ಅವಾಗ ಕಲರ್ ಚೇಂಜ್ ಆಗಿರೋದು ಗೊತ್ತಾಗುತ್ತೆ. ಆವಾಗ ಒಂದು ಪ್ಲೇಟ್ಗೆ ತೆಕ್ಕೋಬೇಕು. ನೋಡಿ, ಇವಾಗ ಕಲರೆಲ್ಲ ಚೇಂಜ್ ಆಯಿತು. ಅದು ಸ್ವಲ್ಪ ನಾವು ಅವಾಗೆ ತೆಗಿಬೇಕಾದ್ರೇ ಕ್ರಿಸ್ಪಿಯಾಗಿ ಅನ್ನಿಸ್ತೈತೆ ನಮಗೆ, ಆವಾಗ ತೆಕ್ಕೊಂಡು ಹಾಕ್ಕೋಬೇಕು. ನೋಡಿ, ನೀಟಾಗಿ ತಗೊಂಡು ಹಾಕ್ಕೊತಾ ಇದ್ದೀನಿ. ನೀವು ಗ್ಯಾಸನ್ನು ಜಾಸ್ತಿ ಲೋ ಫ್ಲೇಮಲ್ಲಿ ಇಡಬಾರ್ದು, ಸ್ವಲ್ಪ ಹೈ ಫ್ಲೇಮಲ್ಲೇ ಇಡಬೇಕು. ಆವಾಗ ಚಿಪ್ಸ್ ಕ್ರಿಸ್ಪಿಯಾಗಿ ಬರುತ್ತೆ. ಎಲ್ಲ ತೆಕ್ಕೊಂಡಾಯಿತು. ನಾನಿವಾಗ ಉಪ್ಪನ್ನು ಆ ಎಣ್ಣೆ ಜೊತೆಲ್ಲ ಹಾಕಿದ್ದೆ. ಇವಾಗ ಲಾಸ್ಟಲ್ಲಿ ಖಾರ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಂಗಡಿ ಚಿಪ್ಸ್ಗಿಂತಲೂ ಚೆನ್ನಾಗಿ ಬಂದಿದೆ. ನೋಡಿ, ಅಂಗಡಿಯಲ್ಲಿ ತಂದು ತಿನ್ನೋದಕ್ಕಿಂತ ಈ ಥರ ಮನೇಲಿ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನೋಡಿ, ಎಷ್ಟು ಚೆನ್ನಾಗಿದೆ ಚಿಪ್ಸು. ನಮ್ಮ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಏನಾದರೂ ಮಾಡಿಕೊಟ್ರೆ. ನೋಡಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ. ಈ ಥರ ಮುರಿದ್ರೆ ಹಂಗೆ ಪುಡಿ ಆಗಬೇಕು, ಆ ಥರ ಬರಬೇಕು ಚಿಪ್ಸು. ಆವಾಗ ಚೆನ್ನಾಗಿ ಬಂದೈತಂತ ಅರ್ಥ. ನೋಡಿ, ನನ್ನ ಚಿಕ್ಕ ಮಗ ಇವಾಗ ತಿಂತಿದ್ದಾನೆ, ಅವ್ನಿಗೆ ತುಂಬ ಇಷ್ಟ ಆಗಿದೆ. ನೋಡಿ.